Welcome back. ಒಂದೊಳ್ಳೆ ಕೆಲಸದ ಬಗ್ಗೆ ಹೇಳೋ ಟೈಮ್. ಕೊರೋನಾ ಟೈಮ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಸಾವಿರಾರು ಜನರಿಗೆ ಹಲವಾರು ರೀತಿಯಲ್ಲಿ ಆಸರೆಯಾಗಿದೆ. Bengaluru ಇನ ಐದು ಕಡೆ R S S Seva Bharti corona ಸೋಂಕಿತರಿಗೆ ಉಚಿತ ಐಸೋಲೇಷನ್ ಸೆಂಟರ್ಗಳನ್ನು ಓಪನ್ ಮಾಡಿದ್ದಾರೆ. ಚೆನ್ನೇನಹಳ್ಳಿ ಜನಸೇವಾ ಕೇಂದ್ರದಲ್ಲಿ ನೂರಿಪ್ಪತ್ತೈದು ಬೆಡ್ಗಳು, ಬನಶಂಕರಿಯ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೂರು ಬೆಡ್ಗಳು, ರಾಮಮೂರ್ತಿ ನಗರದಲ್ಲಿ ಅರವತ್ತು ಬೆಡ್ಡು, ಯಲಹಂಕ ಮತ್ತು ಸಂಜಯ್ ನಗರದಲ್ಲಿ ತಲಾ ಐವತ್ತು ಬೆಡ್ಗಳ ಐಸೋಲೇಷನ್ ಕೇರ್ಗಳನ್ನು ಪ್ರಾರಂಭಿಸಿದ್ದಾರೆ. ಈಗಾಗಲೇ ಐನೂರಕ್ಕೂ ಹೆಚ್ಚು ಮಂದಿ ಈ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ. ತುರ್ತು ಪರಿಸ್ಥಿತಿಗಂತಾನೆ ಆಕ್ಸಿಜನ್ ಸಿಲಿಂಡರ್ ಹಾಗೂ ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳು ಕೂಡ ಇಲ್ಲಿದೆ. ಪ್ರತಿ ಆರು ಗಂಟೆಗೆ ಒಂದು ಶಿಫ್ಟ್ ಅನ್ನೋ ಹಾಗೆ ನಾಲ್ಕು ಶಿಫ್ಟ್ಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ನುರಿತ ವೈದ್ಯರು ಹಾಗೂ ವೈದ್ಯಕೀಯ ತಂಡ ಸೋಂಕಿತರಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಉಳಿದಂತೆ ಪ್ರತಿದಿನ ಯೋಗ, ಧ್ಯಾನ, ಉನ್ನತಿ ಹೀಲಿಂಗ್ ಫೌಂಡೇಶನ್ನಿಂದ ಸೋಂಕಿತರಿಗೆ ಹಾಗೂ ಅವರ ಕುಟುಂಬದವರಿಗೂ ಕೌನ್ಸಿಲಿಂಗು, ಮೂರೊತ್ತು ಊಟ, ಎರಡು ಬಾರಿ ಕಷಾಯ, ಬಿಸಿನೀರು, ದಿನಪತ್ರಿಕೆ, ಮ್ಯಾಗಝಿನ್ಗಳು, ಸ್ವತಂತ್ರ ಹೋರಾಟಗಾರರ ಜೀವನ ಚರಿತ್ರೆಗಳು ಆರ್ ಎಸ್ ಎಸ್ನ ಐಸೋಲೇಷನ್ ಕೇಂದ್ರದಲ್ಲಿ ಲಭ್ಯ ಇದೆ. ಅಷ್ಟೇ ಅಲ್ಲ, ವಿಧಿವಶರಾದ ಸೋಂಕಿತರ ಶವ ಸಂಸ್ಕಾರವನ್ನು ಕೂಡ ಸ್ವಯಂ ಸೇವಕರೇ ಮಾಡ್ತಿದ್ದಾರೆ.
ಇಲ್ಲಿ ನಾವು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ರಾಷ್ಟ್ರೋತ್ಥಾನ ಐಸೋಲೇಷನ್ ಸೆಂಟರ್ ಅಂತ ನಾವು ಓಪನ್ ಮಾಡಿದ್ವಿ. ಹೇಗೆ ಈಗ ಕೋವಿಡ್ ಸಿಚುವೇಶನ್ ಪ್ಯಾಂಡಮಿಕ್ ದೃಷ್ಟಿಯಿಂದ ಹಾಸ್ಪಿಟಲ್ಗಳ ಮೇಲೆ ತುಂಬ ಹೊರೆ ಬೀಳ್ತಾ ಇದೆ, ಈ ಹೊರೆಯನ್ನು ಕಮ್ಮಿ ಮಾಡಬೇಕು, ಸಮಾಜಕ್ಕೆ ಏನಾದ್ರು ಸಹಾಯವನ್ನು ಮಾಡಬೇಕು ಅಂತ R S S ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸೇವಾ ಭಾರತಿಯ ಅಡಿಯಲ್ಲಿ ನಾವಿಲ್ಲಿ ಏಪ್ರಿಲ್ ಇಪ್ಪತ್ತೇಳನೇ ಶುರು ಮಾಡಿದ್ವಿ. ಮೊದಲನೇ ದಿವಸ ಎರಡು ಇಬ್ಬರು ಪೇಷಂಟ್ಸ್ ಬಂದರು. ಈಗ ಒಟ್ಟು ಹತ್ತತ್ರ ಒಂದು ಎಂಬತ್ತೈದು ಪೇಷಂಟ್ಸ್ ಇದ್ದಾರೆ ನಮ್ಮಲ್ಲಿ. ಇದು ಒಟ್ಟು ನೂರು ಬೆಡೆಡ್ ಒಂದು COVID Care Centre. ಇಲ್ಲಿ ನಾವು ಎಲ್ಲ ಪೇಷಂಟ್ಸ್ಗೂ ಸಹ ಉಚಿತವಾಗಿ ನಾವು ಟ್ರೀಟ್ಮೆಂಟ್ನ ಕೊಡಲಾಗ್ತಾ ಇದೆ. ಇದು ಯಾವುದೇ ಒಂದು ಒಂದು ಪೈಸನೂ ಸಹ ಅವ್ರ ಹತ್ರ ನಾವು ಕಲೆಕ್ಟ್ ಮಾಡ್ತೀವಿ.
ಇಲ್ಲಿ ಡಾಕ್ಟರ್ಸು ಅಂತ ಬಂದರೆ ನಮಗೆ ರೆಡ್ ಝೋನ್, ಗ್ರೀನ್ ಝೋನ್ ಎರಡು ಮಾಡಿದ್ದೀವಿ. ರೆಡ್ ಝೋನ್ ಅವರು ಯಾರು ಗ್ರೀನ್ ಝೋನ್ಗೆ ಬರೋದಿಲ್ಲ. ಇದು ಬ್ಯಾಕ್ ಎಂಡ್ ಗ್ರೀನ್ ಝೋನಲ್ಲಿರೋರು ಅವರು. ನಾವು ಏನೇನು ಅವ್ರಿಗೆ ವಸ್ತುಗಳು ಬೇಕು ಪ್ರೊಕ್ಯೂರ್ಮೆಂಟ್ ದೃಷ್ಟಿಯಿಂದ, ವ್ಯವಸ್ಥೆ ದೃಷ್ಟಿಯಿಂದ ನಾವು ಮಾಡೋರು ಇದ್ದೀವಿ. ಡಾಕ್ಟರ್ಸ್ ಈಗ ನಮಗೆ ಪ್ರತಿದಿನ ಹನ್ನೆರಡು ಜನ ಇರ್ತಾರೆ ಇಲ್ಲಿ. ಅಂದರೆ ಮೂರು ನಾಲ್ಕು ಶಿಫ್ಟ್ ಮಾಡಿದ್ದೀವಿ, ಆರಾರು ಗಂಟೆ. ಅವರು ಒಂದು ಕಾಲು ನಾವು ಫ್ರಂಟ್ ಆಫೀಸಿಂದ ರಿಜಿಸ್ಟರ್ ಮಾಡಿ ಪೇಷಂಟ್ ರಿಜಿಸ್ಟರ್ ಮಾಡಿದ್ಮೇಲೆ ಡಾಕ್ಟರ್ ಅದು ಆಕ್ಸೆಸ್ ಕೊಟ್ಟಿರ್ತೀವಿ, ಆನ್ಲೈನ್ ಇದೆ. ಅವ್ರದನ್ನು ಇಲ್ಲಿ ಅವ್ರನ್ನ ನಾವು ಅಡ್ಮಿಷನ್ ಮಾಡ್ಕೊಳ್ಬಹುದು ಅಂತ ಹೇಳಿದ್ಮೇಲೆ ನಾವು ಪೇಷಂಟ್ಗೆ ಇನ್ಫಾರ್ಮ್ ಮಾಡಿ ಒಂದು ಚೆಕ್ ಲಿಸ್ಟ್ ಮಾಡಿರ್ತೀವಿ, ನೀವು ಏನೇನೆಲ್ಲ ಪ್ರಿಪೇರ್ ಆಗಿ ಬರಬೇಕು ಮತ್ತು ಇಲ್ಲಿ ಏನೇನು ವ್ಯವಸ್ಥೆ ಇರುತ್ತೆ ಅಂತ ಎರಡು ಕೂಡ ಪೇಷಂಟ್ಗೆ ತಿಳಿಸ್ತೀವಿ ನಾವು. ತಿಳಿಸಿದ್ಮೇಲೆ ಅವ್ರು ಬರ್ತಾರೆ. ನಾವು ಕೆಲವು ಸಲ ವೆಹಿಕಲ್ ನಾವೇ ಕಳಿಸ್ಕೊಡ್ತೀವಿ. ಬಂದು ಅಡ್ಮಿಷನ್ ಆದಮೇಲೆ ಅಲ್ಲಿ ನಮಗೆ ಫಾರ್ಮಾಲಿಟೀಸ್ ನಾಲ್ಕು ಥರ ಫಾರ್ಮ್ ಇದೆ. ಒಂದು ಅಡ್ಮಿಷನ್ ಫಾರ್ಮ್ ಮೊದಲನೇದಾಗಿ, ನಂತರ case report, patient case report ready ಆಗುತ್ತೆ. ನಂತರ ಅದಾದಮೇಲೆ ಅವ್ರು ಹೋಗೋ ದಿವಸ ಒಂದು ರೆಫರಲ್ ಆಸ್ಪತ್ರೆಗೆ ಹೋಗ್ತಾರೆ, ಮತ್ತೊಂದು ಡಿಸ್ಚಾರ್ಜ್ ಮನೆಗೆ ಹೋಗ್ತಾರೆ. ಈ ಥರ ನಾಲ್ಕು ಫಾರ್ಮ್ ರೆಡಿ ಮಾಡಿದ್ದೀವಿ. ಅದೊಂದು ಭಾಗ ಆಗುತ್ತೆ. ಎರಡನೇದು ನರ್ಸ್ಗಳು ನರ್ಸ್ಗಳು ನಮಗೆ ಅವರು ಇಬ್ಬಿಬ್ಬರು ಥರ ನಾಲ್ಕು ಶಿಫ್ಟಲ್ಲಿ ಅವ್ರು ಇರ್ತಾರೆ. ಹೌಸ್ ಕೀಪಿಂಗ್ ಅವರು ಕೂಡ ಇಬ್ಬಿಬ್ಬರು, ಏನೋ ಸ್ವಚ್ಛತೆ ದೃಷ್ಟಿಯಿಂದ ಕಾಪಾಡಬೇಕು, ಅದನ್ನು ಕೂಡ ಮೂರು ವಿಧದಲ್ಲಿ ಸ್ಟಾಫ್ಗಳು ವರ್ಕ್ ಮಾಡ್ತಾರೆ ಪೇಷಂಟ್ಸ್ಗಳಿಗೆ. ನಮ್ಗೆ ಎಂಬತ್ತು ಜನ ಇರೋದ್ರಿಂದ ನಮ್ಮಲ್ಲಿ ಹನ್ನೆರಡು ಜನ ಪ್ರತಿನಿತ್ಯ ಪೇಷಂಟ್ಸ್ಗಳಿಗೆ ಅಸಿಸ್ಟ್ ಮಾಡಲಿಕ್ಕೆ ಇರ್ತಾರೆ.
ಮಾನಸಿಕವಾಗಿ ಒಂದು ಒಂದು ಏನು ಆಗೋಯ್ತು ಎಲ್ಲ, ಇನ್ನೇನು ನಾನು ಬದುಕೋದು ಕಷ್ಟ ಅನ್ನೋ ಪರಿಸ್ಥಿತಿಯಲ್ಲಿ ತುಂಬ ಜನಕ್ಕೆ ಆ ಥರದ ಆತಂಕ ಇರುತ್ತೆ. ಆದ್ರೆ ಬಂದವರ ಎಲ್ಲರ ಅನುಭವ ಏನಂದ್ರೆ, ಇಲ್ಲಿನ ವೈದ್ಯರಿರಬಹುದು, ಬಾಕಿ ಎಲ್ಲ ಸ್ಟಾಫ್ ಯಾರು ನಮ್ಮ ಕಾರ್ಯಕರ್ತರು ನೋಡ್ಕೊಳ್ತಾರೆ, ಅವರು ಆ ವಾತಾವರಣ ಒಂದು ಮನೆ ರೀತಿ ವಾತಾವರಣ ಇದೆ ಎಲ್ಲ ಕಡೆನೂ. ಹಾಗಾಗಿ ಬಂದವರು ಬಹಳ ಬೇಗ ಚೇತರಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಅನೇಕರು ಕೆಲವರಿಗೆ ಆಕ್ಸಿಜನ್ ಲೆವೆಲ್ಲು ನಾವು ತಗೊಳ್ಬೇಕಾದ್ರೆ ತೊಂಬತ್ತೈದು ಇರುವಂಥದ್ದು ನೋಡಿ ತಗೊಳ್ತೀವಿ. ಕೆಲವ್ರಿಗೆ ಅದು ಕಡಿಮೆ ಆಯಿತು ಮತ್ತು ತಕ್ಷಣ ನಾವು ಅದಕ್ಕೆ ಆಕ್ಸಿಜನ್ ವ್ಯವಸ್ಥೆ ಮತ್ತು I C U ಯಾರಿಗೆ ಬೇಕು ವೈದ್ಯರ ಸಲಹೆ ಮೇರೆಗೆ I C U ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಇದು ಒಂದು ಐಸೋಲೇಷನ್ ಸೆಂಟರ್ದು ಒಂದು ಭಾಗ ಆಯಿತು. ಇನ್ನೊಂದು ಇದೇ ಥರ ಬಹಳ ದೊಡ್ಡ ಮಟ್ಟದಲ್ಲಿ ಡ್ರೈವ್ ನಡೆದಿರೋದು ರಕ್ತದಾನ. ಯಾಕೆಂದರೆ ಈ ವ್ಯಾಕ್ಸಿನ್ ತಗೊಂಡ್ಮೇಲೆ ಒಂದು ಒಂದೂವರೆ ತಿಂಗಳು ಈ ಥರ ರಕ್ತ ಕೊಡ್ಲಿಕ್ಕಾಗಲ್ಲ ಮತ್ತು ಈಗ ಕಾಲೇಜು ಇತ್ಯಾದಿ ಎಲ್ಲ ಕ್ಲೋಸ್ ಲಾಕ್ಡೌನ್ ಇರೋದ್ರಿಂದ ರಕ್ತಕ್ಕೆ ಬಹಳ ಬೇಡಿಕೆ ಇದೆ. ಹಾಗಾಗಿ Bengaluru ಸುಮಾರು ಒಂದು ಹತ್ತಕ್ಕೂ ಹೆಚ್ಚು ಕಡೆ ರಕ್ತದಾನ ನಾವು ಶಿಬಿರ ಮಾಡಿದ್ವಿ. ಸುಮಾರು ಐನೂರಕ್ಕೂ ಹೆಚ್ಚು ಯೂನಿಟ್ ಅನ್ನು Bengaluru ಮಹಾನಗರ.